ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ ಹಾಗೂ ವಿಶ್ವದ ಸಮಸ್ತ ಜನತೆಗೆ ಇಂದು ವಿಜಯ್ ಕಾರ್ಗಿಲ್ ದಿವಸ. ಏ ಮೇರೆ ವತನ್ ಕೆ ಲೋಗೋ ಜರಾ ಆಂಖ್ ಮೇ ಭರ್ ಲೋ ಪಾನಿ, ಜೋ ಶಹೀದ್ ಹುಯೇ ಉನ್ಕಿ ಜರಾ ಯಾದ್ ಕರೋ ಕುರ್ಬಾನಿ. ಈ ಒಂದು ಘೋಷವಾಕ್ಯನ ಹೇಳುವ ಮುಖಾಂತರ ಸಾವಿರದ ಒಂಬೈನೂರ ತೊಂಬತ್ತ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ವಿಜಯ್ ಕಾರ್ಗಿಲ್ ಯುದ್ಧ ನಡೀತು. ಸುಮಾರು ಅರವತ್ತು ದಿವಸಗಳ ಕಾಲದಲ್ಲಿ ನಡೆದಂತ ಯುದ್ಧದಲ್ಲಿ ಐನೂರ ಇಪ್ಪತ್ತೇಳು ವೀರ ಯೋಧರು ಮರಣ ಹೊಂದರು. ಅವರೆಲ್ಲರಿಗೂ ಒಂದು ನಮನ ಸಲ್ಲಿಸುವ ಮುಖಾಂತರ ಇವತ್ತು ವಿಜಯ್ ಕಾರ್ಗಿಲ್ ದಿವಸ ಸೊ ಯಶಸ್ವಿಯಾಗಿ ಇವತ್ತು ವಿಕ್ಟರಿ ಆಗಿದೆ. ಸೊ ಏನೊಂದು ಲಡಾಖ್ನಲ್ಲಿ ನಡೆದಂತ ಈ ಒಂದು ಸತತ ಯುದ್ಧದಲ್ಲಿ ಹಲವಾರು ಒಂದು ವೀರ ಯೋಧರು ಕಾರ್ಗಿಲ್ ಆ ಒಂದು ಪ್ರಾಂತ್ಯದಲ್ಲಿ ಪಾಕಿಸ್ತಾನ ಅಟ್ಯಾಕ್ ಮಾಡಿದ ಒಂದು ಸಂದರ್ಭದಲ್ಲಿ ಸೊ ಹಲವಾರು ವೀರ ಯೋಧರು ನಮ್ಮ ನಮ್ಮ ರಾಜ್ಯದಿಂದನೂ ಸಹ ಸುಮಾರು ಜನ ಅಲ್ಲಿ ಭಾಗವಹಿಸಿದ್ರು, ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಅವರ ಕೊಡುಗೆ ದೊಡ್ಡ ಮಟ್ಟದಲ್ಲಿತ್ತು. ಇಶ್- ವಿಶೇಷವಾಗಿ ಇವತ್ತು ಇವತ್ತಿಗೆ ಆಲ್ಮೋಸ್ಟ್ ಸರಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ವಸಂತಗಳು ತುಂಬಿದೆ. ಸೊ ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲಾ ನಮ್ಮ ಯೋಧರನ್ನ, ಇವತ್ತು ವೀರ ಮರಣ ಹೊಂದಿದಂತ ಎಲ್ಲಾ ಯೋಧರನ್ನ, ಅವರ ಕುಟುಂಬ ವರ್ಗದವ್ರಿಗೆ ಎಲ್ಲರಿಗೂ ಅವ್ರನ್ನ ಸ್ಮರಿಸುವ ಮುಖಾಂತರ, ಯಾಕಂದ್ರೆ ದೇಶದ ಬೆನ್ನೆಲುಬು ರೈತ ಹಾಗೂ ನಮ್ಮ ಯೋಧರು. So they are the backbone of our nation. So ಅವರು ಚೆನ್ನಾಗಿರ್ಬೇಕು, ನೆಮ್ಮದಿಯಾಗಿ ಅವರು ನೆಮ್ಮದಿಯಾಗಿ ಬಾಳೋ ಒಂದು ಸಿಚುಯೇಷನ್ ಕಾಣ್ಬೇಕು ಎಲ್ಲಾ ಕಡೆ ಅಂತ ಹೇಳ್ತಾ ಇವತ್ತು ವಿಜಯ್ ಕಾರ್ಗಿಲ್ ದಿವಸ್ನ ಶುಭಾಶಯ ತಿಳಿಸ್ತೀವಿ. ಜೈ ಜವಾನ್, ಜೈ ಕಿಸಾನ್, ಜೈ ವೀರ ಯೋಧ್. ನಮಸ್ಕಾರ, ಧನ್ಯವಾದ. Salute to the Veer Yodh, salute to the nation. ನಮಸ್ಕಾರ, ಜೈ ಹಿಂದ್, ಜೈ ಭುವನೇಶ್ವರಿ, ಜೈ ಇಂಡಿಯಾ, ಜೈ ಭಗವಾನ್.